ನಮಸ್ಕಾರ ಸ್ನೇಹಿತರೆ, Rohi's Pakashalaಗೆ ಪ್ರೀತಿಯ ಸ್ವಾಗತ. ಈ ದಿನ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಇದ್ದೀನಿ. ಇವತ್ತು ಕರಿಬೇವು ಸೊಪ್ಪನ್ನು ಬಳಸ್ಕೊಂಡು ಹೇಗೆ ಸಾರು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಈಸಿಯಾದ ರೆಸಿಪಿ ಮತ್ತು ಈ ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾದರೆ ನೋಡ್ಕೊಂಬರೋಣ ಕರಿಬೇವಿನ ಸಾರಿಗೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ಬನ್ನಿ. ಸೊ ಕರಿಬೇವು ಸೊಪ್ಪಿನ ಸಾರಿಗೆ ಒಂದು ಲೋಟ ಕಾಯಿ ತುರಿ, ಕರಿಬೇವಿನ ಸೊಪ್ಪು ಮತ್ತು ಕರಿಬೇವು, ಹಸಿ ಕರಿಬೇವು ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಒಂದು ಟೇಬಲ್ ಸ್ಪೂನು, ಜೀರಿಗೆ ಇಲ್ಲಿ ಒಂದು ಟೇಬಲ್ ಸ್ಪೂನು, ಸಾಸಿವೆ ಒಂದು ಟೀ ಸ್ಪೂನು, ಒಂದು ಎಂಟು ಹತ್ತು ಮೆಣಸಿನ ಕಾಳು, ಹುಣಸೆಹಣ್ಣು ಮತ್ತು ಒಂದು ಒಣಮೆಣಸಿನಕಾಯಿ ನಾನು ತೊಗೊಂಡಿದ್ದೀನಿ. ಇಲ್ಲಿ ಒಣಮೆಣಸಿನಕಾಯಿ ಮತ್ತು ಪೆಪ್ಪರು ಎಷ್ಟು ಬೇಕಾದ್ರೂ ನೀವು ಖಾರಕ್ಕೆ ಅನುಗುಣವಾಗಿ ತೊಗೋಬೇಕು. ಇಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ತಗೊಂಡು ಅದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ಮಸಾಲೆ ಐಟಮ್ಸ್ನ ಹುರ್ಕೊಂಬರ್ಬೇಕು. ಸೊ ಈಗ ಕೊತ್ತಂಬರಿನ, ಜೀರಿಗೆನ, ಜೀರಿಗೆ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಕಾಳು ಮೆಣಸು ಮತ್ತು ಒಣಮೆಣಸು ಎಲ್ಲದನ್ನು ಹಾಕ್ಕೊಂಡು ಹುರ್ಕೊಂಬರ್ಬೇಕು. ಮತ್ತು ಲಾಸ್ಟಿಗೆ ಕರಿಬೇವನ್ನು ಹಾಕಿ ಹುರ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಆರಿದ ಮೇಲೆ ಇದನ್ನು ಕಾಯಿ ಜೊತೆಗೆ ರುಬ್ಕೋಬೇಕು. ಸೊ ಈಗ ಇದು ಎಲ್ಲ ಹುರಿದಾಗಿದೆ. ಸೊ ಹುರಿದಾದ ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ ಮತ್ತು ಒಂದು ಕಪ್ಪಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ತೊಗೋಬೇಕು. ಈ ಸಾರನ್ನು ಯಾವುದು ಸೊಪ್ಪಿನಲ್ಲೂ ಕೂಡ ಇದೇ ರೀತಿ ಪ್ರೊಸೆಸ್ಸಲ್ಲಿ ಮಾಡಬಹುದು. ಸೊ ನೀವು ಟ್ರೈ ಮಾಡಿ ನೋಡಿ ಬೇರೆ ಬೇರೆ ಸೊಪ್ಪಿನಲ್ಲಿ. ಈಗ ನಂದು ಹುರಿದಾಗಿದೆ. ನಾನು ಹಸಿ ಕಾಯಿ ತುರಿನ ಹಾಕ್ಕೊಂಡು ಎಲ್ಲ ಹುರಿದಿರೋ ಮಸಾಲೆಗಳನ್ನು ನಾನು ಹಸಿ ಕಾಯಿ ತುರಿ ಮತ್ತು ಹುಣಸೆಹಣ್ಣು ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಬಿಸಿ ಇರುವಾಗ ಯಾವುದೇ ಐಟಮ್ ಬಿಸಿ ಇರುವಾಗ ಕಾಯಿ ಜೊತೆಗೆ ಗ್ರೈಂಡ್ ಮಾಡಬಾರ್ದು. ಕಾಯಿ ಕಸರು ವಾಸನೆ ಬರುತ್ತೆ. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ. ಶಿಫ್ಟ್ ಮಾಡಿ ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಕುದಿಸ್ಕೊಂಬರೋಣ. ಸೊ ಇದು ನೀರು ಹಿಡಿಯುತ್ತೆ. ಸೊ ಈ ನೀರು ಹಾಕಿ ಇದಕ್ಕೆ ಉಪ್ಪು, ಬೆಲ್ಲ ಎಲ್ಲ ಹಾಕಿ ನಾವು ಕುದಿಸ್ಕೊಂಬರೋಣ. ನಾನು ಇನ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಸೊ ಇದು ನೀರೆಲ್ಲ ಹಾಕಿ ಕನ್ಸಿಸ್ಟೆನ್ಸಿ ನೀರಾಗಿರಬೇಕು ಸಾರಂದರೆ. ಸೊ ಈಗ ನೀರು ಹಾಕಿ ಇದನ್ನು ಕುದಿಸ್ಕೊಂಬರೋಣ. ಕುದಿಸಾದ ಮೇಲೆ ಒಂದು ಒಗ್ಗರಣೆ ಕೊಡಬೇಕು ಇದಕ್ಕೆ. ಸೊ ಈಗ ಕುದೀತಾ ಇದೆ ಸಾರು, ಚೆನ್ನಾಗಿ ಕುದಿಬೇಕು ಇದು. ಉಪ್ಪು ಹಾಕೋಣ ಇದಕ್ಕೆ, ಮತ್ತು ಬೆಲ್ಲ ಹಾಕೋಣ.
ಉಪ್ಪು ಬೆಲ್ಲ ಅಂತೂ ಸಾರಿಗೆ ಬೇಕೇ ಬೇಕಾಗುತ್ತೆ. ಸೊ ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸೊ ಇದನ್ನು ಸ್ವಿಚ್ ಆಫ್ ಮಾಡಿ ಒಂದು ಬಾಣಲೆಯಲ್ಲಿ ಒಂದು ಘಮ್ಮ ಅಂತ ಬರೋ ಇಂಗಿನ ಒಗ್ಗರಣೆನ ಕೊಡೋಣ. ನಾನು ಈಗ ಕರಿಬೇವನ್ನು ಇದಕ್ಕೆ ಹಾಕಿ ಕುದಿಸ್ಕೋತಾ ಇದ್ದೀನಿ. ಕರಿಬೇವು, ಕೊತ್ತಂಬರಿ ಹಾಕ್ಬೋದು ಈ ಸಾರಿಗೆ. ಸೊ ಇದು ಚೆನ್ನಾಗಿ ಪರಿಮಳ ಕೊಡುತ್ತೆ. ಸೊ ಈಗ ಒಗ್ಗರಣೆಗೆ ನಾವು ಸಾಸಿವೆ, ಇಂಗು, ಜೀರಿಗೆ ಎಲ್ಲ ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕು. ಎಷ್ಟು ಚೆನ್ನಾಗಿ ಕರಿಬೇವಿನ ಸಾರು ಕುದೀತಾ ಇದೆ. ಈ ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಸಾರು, ಬಿಸಿ ಬಿಸಿ ಅನ್ನದ ಜೊತೆಗೆ. ಈಗ ಒಗ್ಗರಣೆಗೆ ಬಾಣಲೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು. ಅದಕ್ಕೆ ಇಂಗು, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಬಿಡೋಣ. ಹಿಂಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಸಾಸಿವೆ, ಜೀರಿಗೆನ ಹಾಕಿ ಚಟಪಟ ಅಂದ ಕೂಡಲೇ ಸಾರಿಗೆ ಹಾಕಿ ಮುಚ್ಚಿಟ್ಬಿಡಬೇಕು. ಮುಚ್ಚಿಟ್ಟರೆ ಅದರ ಘಮ ಎಲ್ಲ ಸಾರಿನೊಟ್ಟಿಗೆ ಬೆರೆತುಕೊಳ್ಳುತ್ತೆ ಚೆನ್ನಾಗಿ, ಹಾಗೆ ಇರುತ್ತೆ ಅದು, ಅದು ಇದಾಗಲ್ಲ. ಸೊ ನೋಡಿ, ಜೀರಿಗೆ ಚಟಪಟ ಅಂತ ಇದೆ. ಸೊ ಚಟಪಟ ಅಂದ ಕೂಡಲೇ ಇದನ್ನು ಬಿಸಿ ಬಿಸಿ ಸಾರಿಗೆ ಸೇರಿಸ್ಬಿಡೋಣ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾದ ಕರಿಬೇವಿನ ಸಾರು ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಎಷ್ಟು ಬೇಗ ರೆಡಿಯಾಗೋಯಿತು ಅಂತ. ನೀವು ಈ ಸಾರನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ನೀವು ಬೇರೆ ಬೇರೆ ಟೈಪ್ ಸಾರು ಮಾಡ್ಬೋದು, ಈಸಿ ಆರೋ ಸಾರು. ಸೊ ಅದರ ರೆಸಿಪಿನೂ ನನಗೆ ತಿಳಿಸಿ, ಹೇಗೆ ಮಾಡ್ತೀರಾ ಅಂತ ತಿಳಿಸಿ, ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಇದನ್ನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತಲೂ ತಿಳಿಸಿ. ನನಗಂತೂ ತಡೆಯೋಕ್ಕೆ ಆಗ್ತಾಯಿಲ್ಲ. ಬಿಸಿ ಬಿಸಿ ಸಾರಿದೆ, ಬಿಸಿ ಬಿಸಿ ಅನ್ನ ಇದೆ. ಸೊ ಬಾಳೆ ಎಲೆ ಹಾಕಿರೋ ಬಟ್ಲು ಕೂಡ ರೆಡಿಯಾಗಿದೆ. ನಾನು ಒಂದು ಸೌಟ್ನಷ್ಟು ಬಿಸಿ ಬಿಸಿ ಅನ್ನ ಹಾಕ್ಕೋತೀನಿ, ಸಾರು ಹಾಕ್ಕೋತೀನಿ. ಲಿಂಬು ತುಪ್ಪದೊಟ್ಟಿಗಂತೂ ತುಂಬಾ ಚೆನ್ನಾಗಿದೆ ಈ ಸಾರು. ನೀವು ಟ್ರೈ ಮಾಡಿ ಹೇಗೆ ಬಂತು ಈ ರೆಸಿಪಿ, ಈ ಸಾರಿನ ರೆಸಿಪಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಈ ನನ್ನ ವೀಡಿಯೋನ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವೀಡಿಯೋದೊಂದಿಗೆ, ಈ ತರಹದೇ ಇಂಟ್ರೆಸ್ಟ್ ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.